ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
Dr Manjunath ಬಗ್ಗೆನೂ ಗೌರವ ಇದೆ, ದೇವೇಗೌಡರ ಬಗ್ಗೆನೂ ಗೌರವ ಇದೆ, ಕುಮಾರಸ್ವಾಮಿ ಬಗ್ಗೆನೂ ಗೌರವ ಇದೆ. ಈಗ ದೇವೇಗೌಡರ ಮೇಲೂ ನಿಂತಿದ್ದೀವಿ ಎಲೆಕ್ಷನ್ಗೆ, ಕುಮಾರಸ್ವಾಮಿ ಮೇಲೂ ನಿಂತ್ಕೊಂಡು ಗೆದ್ದಿದ್ದೀನಿ, ದೇವೇಗೌಡರ ಮೇಲೆ ಒಂದು ಹೆಣ್ಮಗಳು ನಿಲ್ಲಿಸಿದ್ದೀನಿ. ಅವರ ಧರ್ಮಪತ್ನಿ ಅನಿತಾ ಕುಮಾರಸ್ವಾಮಿ ಮೇಲೂ ಕುಮಾರಸ್ವಾಮಿ ನಿಂತಿದ್ದಾರೆ. ಇಬ್ಬರು ದಳ BJP ಒಟ್ಟಿಗೆ ನಿಂತಿದ್ರು ಹಿಂದೆ. ಮಂಜುನಾಥ್ ಪಾಪ ನಾವೇ ಇವರೆಲ್ಲ ಹೇಳಿ ನಾವೇ ಇರಲಿ ಅಂತೇಳಿ ಪಾಪ ನಾವೇ ಅವ್ರಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಬರ್ತಾನೆ ಇದ್ದೋ 2-3 ಎಕ್ಸ್ಟೆನ್ಷನ್ನು. ನಮಗೇನು ಬೇಜಾರಿಲ್ಲ, ಯಾರು ನಾವು ನೀತಿ ಮೇಲೆ ಮಾಡ್ತೀವಿ. ಇದು ಹಳ್ಳಿ ಎಲೆಕ್ಷನ್ ಇದು. DK Suresh is not a parliament member, is a panchayat member also. ಜನರ ಮಧ್ಯೆ ನಿಂತ್ಕೊಂಡು ಸ್ಪಂದಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಇದ್ಕೊಂಡು ಪಾರ್ಲಿಮೆಂಟ್ ಮೆಂಬರ್ಗಿರಿ ಕೆಲಸ ಮಾಡ್ಕೊಂಡಿದ್ದಾರೆ. ಪಂಚಾಯತ್ ಮೆಂಬರ್ ಮಾಡೋ ಕೆಲಸ ಒಬ್ಬ MP ಮಾಡ್ಕೊಂಡಿರ್ತಾರೆ. ಸೊ ಅದರಿಂದ ಯಾರು ನಿಂತರೂ ನಮಗೇನು ಭಾಳ ಸಮ್ಮತ, ನಮಗೇನು ಬೇಜಾರಿಲ್ಲ. ಅದೇ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡೋರು, ನನ್ನ ಸಿಸ್ಟರ್ ಅಳ್ತಾ ಇದ್ವು ಅಂತ. ಏನು ನನಗೇನು ಪಾಪ ಅವ್ರ ಫ್ಯಾಮಿಲಿ ವಿಚಾರದಲ್ಲಿ ನಾವು ಇಂಟರ್ವ್ಯೂ ಯಾರು ಬೇಕಾದ್ರೂ ಅವ್ರ ಫ್ಯಾಮಿಲಿಯಿಂದ ನಿಲ್ಲಿಸಲಿ. ಮಗನ ಎಲೆಕ್ಷನು ನೋಡಿದ್ದೀವಿ, ತಾತನ ಎಲೆಕ್ಷನು ನೋಡಿದ್ದೀವಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.